ನೋಡಿ, ನಾಲ್ಕರಿಂದ ಐದು ತಿಂಗಳ ಹಿಂದೆ ಸರ್ವಿಸ್ ಅಪಾರ್ಟ್ಮೆಂಟ್ಗೆ ಬಂದಿದ್ದ ಚಿನ್ನಯ್ಯ ಟೀಮ್ ಅನ್ನೋದು ಗೊತ್ತಾಗ್ತಾ ಇದೆ. girish mattannavar, mahesh shetty thimarodi, sujatha bhat, Jayanth, Chinnaiah ಅಪಾರ್ಟ್ಮೆಂಟ್ನಲ್ಲಿ ಉಳಿದುಕೊಂಡಿದ್ರು. ಬುರುಡೆ ವಿಚಾರಕ್ಕೆ ಸಂಬಂಧಿಸಿದಂತೆ ಮಾತುಕತೆಯನ್ನ ನಡೆಸಿದ್ರು. ಹೀಗಾಗಿ ಸರ್ವಿಸ್ ಅಪಾರ್ಟ್ಮೆಂಟ್ನಲ್ಲಿ ಎಸ್ ಐ ಟಿಯಿಂದ ಮಹಾಜರು ಯಾವಾಗ ಬಂದಿದ್ರು, ಎಷ್ಟು ಜನ ಬಂದಿದ್ರು, ಏನ್ ಸಭೆ ಮಾಡಿದ್ರು, ಯಾವ ರೂಮ್ನಲ್ಲಿ ಉಳಿದುಕೊಂಡಿದ್ರು ಅನ್ನೋದ್ರ ಬಗ್ಗೆ ಮಹಜರನ್ನ ಮಾಡ್ಲಾಗತ್ತೆ. ಬೆಂಗಳೂರಿನಲ್ಲಿರುವಂಥ ಒಂದು ಅಪಾರ್ಟ್ಮೆಂಟ್ನಲ್ಲೂ ಕೂಡ ಇವರು ಸ್ಟೇ ಆಗಿದ್ರು ಅನ್ನೋದ್ರ ಬಗ್ಗೆ ಹೇಳಲಾಗ್ತಾ ಇದೆ. ಎಷ್ಟು ಜನ? ಎಲ್ಲರೂ mahesh shetty thimarodi, girish mattannavar, sujatha bhat, Jayanth ಹಾಗೇನೆ ಈ ಚಿನ್ನಯ್ಯ. ಮೊದಲಿಗೆ ಈ girish mattannavar, ಅದರ ಜೊತೆಗೆ ತಿಮರೋಡಿ, ಜಯಂತ್ ಹೋರಾಟಗಾರರು ಅಂತ ಹೋರಾಟ ಮಾಡ್ತಾ ಇದ್ರು ಅವ್ರ ಪಾಡಿಗವ್ರು ಸುಮಾರು ವರ್ಷಗಳಿಂದ. ಚಿನ್ನಯ್ಯನ ಎಂಟ್ರಿ ಆಗುತ್ತೆ, ಮಾಸ್ಕ್ ಮ್ಯಾನ್ ಅಂತ. ನಾನು ನೂರಾರು ಶವಗಳನ್ನು ಹೂತಾಕಿದ್ದೀನಿ ಅಂತ ಹೇಳ್ತಾನೆ, ಗುಂಡಿ ಅಗಸ್ತಾನೆ. ಎಸ್ ಐ ಟಿ ಟೀಮ್ ರಚನೆ ಆಗತ್ತೆ. ಅದಾದ್ಮೇಲೆ ಕೆಲವು ದಿನಗಳ ನಂತರ ಈ sujatha bhat ಎಂಟ್ರಿ ಆಗತ್ತೆ. ನನ್ನ ಮಗಳು ಸಾವನ್ನಪ್ಪಿದ್ದಾಳೆ, ಮರ್ಡರ್ ಮಾಡಿದ್ದಾರೆ, ಅಸ್ಥಿ ಸಿಕ್ಕಿದ್ರೆ ಕೊಡಿ ಅಂತ. ಅದಾದ್ಮೇಲೆ ಜಯಂತ್ ಎಂಟ್ರಿ ಆಗುತ್ತೆ. ನಾನು ಕೂಡ ಈ ಥರದ ಪ್ರಕರಣಗಳನ್ನ ನೋಡಿದ್ದೀನಿ ಇಲ್ಲಿ ಅಂತ. ಇವ್ರು ಬಂದಿದ್ದು ಒಟ್ಟಿಗೆ ಅಲ್ಲ, ಬೇರೆ ಬೇರೆ ಸಮಯದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಇವ್ರು ಬರ್ತಾರೆ. ಆದ್ರೆ ಯಾವಾಗ ಯಾರು ಎಂಟ್ರಿ ಕೊಡಬೇಕು, ಯಾವ ಸಂದರ್ಭಕ್ಕೆ ಎಂಟ್ರಿ ಕೊಡಬೇಕು, ಯಾವ ವಿಚಾರವನ್ನ ಇಟ್ಕೊಂಡು ಎಂಟ್ರಿ ಕೊಡಬೇಕು, ಇದೆಲ್ಲವೂ ಪ್ರೀ ಪ್ಲ್ಯಾಂಡ್ ಅನ್ನುವಂಥ ಒಂದೊಂದೇ ಮಾಹಿತಿಗಳು ಲಭ್ಯವಾಗ್ತಾ ಇರೋದು. ಇವ್ರು ಅಷ್ಟೂ ಜನ ಒಟ್ಟಿಗೆನೆ ಬೆಂಗಳೂರಿನ ಅಪಾರ್ಟ್ಮೆಂಟ್ನಲ್ಲಿ, ಸರ್ವಿಸ್ ಅಪಾರ್ಟ್ಮೆಂಟ್ನಲ್ಲಿ ಸೇರ್ತಾರೆ ಅಂತಂದ್ರೆ ಏನೋ ಒಂದು ಮಾತುಕತೆ ಅಂತೂ ಆಗಿರುತ್ತೆ ಅಲ್ಲ, ಚರ್ಚೆ ಅಂತೂ ಆಗಿರುತ್ತಲ್ಲ. ಆ ಮಾತುಕತೆ ಏನು, ಆ ಚರ್ಚೆ ಏನು, ಯಾರ್ಯಾರಿಗೆ ಏನು ಹೇಳಿದ್ರು, ಈ ಥರ ಹೇಳಿ ಅಂತ ಹೇಳಿಸಿದವ್ರು ಯಾರು, ಹೇಳ್ಕೊಟ್ಟವ್ರು ಯಾರು, ಬಕ್ರಾ ಆದವ್ರು ಯಾರು, ಮಿಕಾ ಆದವ್ರು ಯಾರು, ಒತ್ತಡ ಹೇರಿದವ್ರು ಯಾರು, ಕಿಂಗ್ ಪಿನ್ ಯಾರು, ಪ್ರಶ್ನೆ ಇದೆ. ಇವರೆಲ್ಲರೂ ಒಟ್ಟಿಗೆ ಬಂದ್ಬಿಟ್ಟಿದ್ರೆ ಸಮಸ್ಯೆ ಆಗ್ತಿರ್ಲಿಲ್ಲ. ಈ ಮಾಸ್ಕ್ ಮ್ಯಾನು, ಈ ಜಯಂತು, sujatha bhat, ಇನ್ನೊಬ್ರು ಮತ್ತೊಬ್ರು ನಾವೆಲ್ಲ ಇಲ್ಲಿ ಈ ಥರ ಆಗಿರೋದು ನೋಡಿದೀವಿ ಅಂತ ಒಟ್ಟಿಗೆ ಬಂದಿದ್ರೆ ಸಮಸ್ಯೆ ಆಗ್ತಿರ್ಲಿಲ್ಲ.